ವೃದ್ಧಾಶ್ರಮ ಮಾಡಿದ್ರೆ ನಮ್ಮ ಸಹಕಾರ ಬೆಂಗಾವಲಾಗಿರ್ತೈತೆ ಅಂತಂದೇಳಿ. ಅನುರಾಧ ಮೇಡಮ್, ನಿಮಗೊಂದು ಪರ್ಸನಲ್ ರಿಕ್ವೆಸ್ಟ್. ವೃದ್ಧಾಶ್ರಮ ನಾನು ಬಹಳ ಕಡೆ ಅಡ್ಡಾಡಿದೆ, ನೋಡಿದೆ. ಎಷ್ಟು ಗೋಳೈತಂದ್ರೆ, ಕೋಟ್ಯಾಧೀಶ್ವರ ಮಕ್ಕಳು ಅವರ ತಂದೆ ತಾಯಿ ಸಾಕಾಗ್ಲಾರ್ದೆ ಅಲ್ಲಿ ಬಿಟ್ಟು ಬಂದಾರ. ಅದು ದೊಡ್ಡ ನೋವು, ದುರಂತ. ಇಂಥ ಮಕ್ಕಳು ಪ್ರಪಂಚದಲ್ಲಿ ದಯವಿಟ್ಟು ಯಾರಿಗೂ ಬೇಡ. ವೃದ್ಧಾಶ್ರಮಕ್ಕ ಯಾಕೋ ನನ್ನ ಮನಸ್ಸು ಒಪ್ತಾ ಇಲ್ಲ. ಅನಾಥಾಶ್ರಮ ಮಾಡಕ್ ನನಗೆ ಆಸಕ್ತಿ ಇದೆ. ಅದಕ್ಕೆ ಎಲ್ಲರ ಕೈ ಜೋಡಿಸ್ರಿ. ಮುಂದೊಂದು ದಿನ ಕನ್ನಿಕಾ ಪರಮೇಶ್ವರಿ ಆಶೀರ್ವಾದ ಜೊತೆಗೆ ತಾಯಂದ್ರ ಆಶೀರ್ವಾದ, ಎಲ್ಲರ ಆಶೀರ್ವಾದ ನಿಜವಾಗ್ಲೂ ಇದ್ದಿದ್ದೇ ಕರವತ್ತಂದ್ರೆ ಅನಾಥಾಶ್ರಮ ಮಾಡೋದ್ರಲ್ಲಿ ಎರಡು ಮಾತಿಲ್ಲ. ಮುಂದಿನ ದಿನಗಳಲ್ಲಿ ಆ ಅನಾಥಾಶ್ರಮ ನಾನು ಮಾಡೇ ಮಾಡ್ತಾನ ಆಸೆ ಮತ್ತು ಛಲ ನನ್ನಲ್ಲಿ ಐತಿ. ದಯವಿಟ್ಟು ವೃದ್ಧಾಶ್ರಮದ ಬಗ್ಗೆ ನಾನು ಒಂದು ನೋವು ಹೇಳ್ತೀನಿ, ಯಾರಿಗೂ ಬೇಡ. ನಿಜವಾಗ್ಲೂ ಎಷ್ಟು ಜನರ ಕಣ್ಣೀರು ನುಂಗ್ಕೊಂಡಿರೋ ಗೊತ್ತಿಲ್ಲ. ಯಾವ ತಂದೆ ತಾಯಿಗಳು ಮಕ್ಕಳನ್ನ ಯಾವ ರೀತಿ ನೋಡ್ಕೋಬೇಕು, ನೋಡ್ಕೊಂಡ್ರೆ ಸಹಿತನು ಆ ಒಂದು ಕೃತಜ್ಞತೆ ಅವ್ರಿಗೆ ಸಲ್ತಾ ಇಲ್ಲ. ನೀವೇನ್ ಮೂಲಾಗಿರಪ್ಪ ಗಡ ಸಾಯಿರಿ ಅನ್ನಂತ ಪರಿಸ್ಥಿತಿ ಬಂದೋಗಿದೆ ಈ ಒಂದು ಸಂದರ್ಭದಲ್ಲಿ. ಇದು ಪ್ರತಿಯೊಂದು ಕುಟುಂಬದಲ್ಲಿ ಗೋಳು ನಾನು ನೋಡ್ತಾ ಇದ್ದೀನಿ. ನಾನು ದುಡಿಮೆ ಒಂದು ಭಾಗ ಮಾಡಿದ್ರೆ ಒಂಬತ್ತು ಭಾಗ ನಾನು ಅಡ್ಡಾಡ್ತೀನಿ, ಯಾರ ಕುಟುಂಬದಲ್ಲಿ ಏನು ನೋವಾಯ್ತು ಅಂತ ಅಂದೇಳಿ ಕೇಳಕ್ಕೆ. ಸಾಕಷ್ಟು ಮನೆಯಲ್ಲಿ ರೂಪಾಯಕ್ಕೆ 90 ಪೈಸೆ ಭಾಗ ಹೆಣ್ಣಿನ ಗೋಳು ಅಂತಾರಲ್ಲ, ಆ ತಂದೆ ತಾಯಿ ಕಣ್ಣೀರಿನ ಕತೆ ಬರೆದ್ರೆ ಇತಿಹಾಸದ ಪುಟ ತಿರುವಾಗ್ತಾ ಹೋದಂಗೆಲ್ಲ ಇನ್ನೂ ಉಳಿತದೆ ಪೇಪರ್ಗಳು. ಇದು ದುರಂತ. ಹೀಗಾಗಿ ದಯವಿಟ್ಟು ವೃದ್ಧಾಶ್ರಮ ಇದ್ರೂ ಸಹಿತನು ತಂದೆ ತಾಯಿನ ಬಲಿ ಕೊಡಬೇಡ್ರಿ, ಚೆನ್ನಾಗಿ ನೋಡ್ಕೊಳ್ರಿ. ಯಾಕಂದ್ರೆ ಎಷ್ಟೋ ಜನ ಕೋಟ್ಯಾಧೀಶ್ವರ ಮಂದಿನ ನಾನು ನೋಡಿ ವೇದಿಕೆ ಮೇಲೆ ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ಸುಳ್ಳು ಹೇಳ್ತಾ ಇಲ್ಲ. ಇದು ಒಂದು ವೇದಿಕೆ, ಇದು ಒಂದು ಸನ್ನಿಧಿ. ತಂದೆ ತಾಯಿಗಳನ್ನ ಹಂಚ್ಕೊಂಡಾರ, ನೀನ್ 6 ತಿಂಗಳು ಮಾಡು, ನೀನ್ 6 ತಿಂಗಳು ಮಾಡು, ನೀನ ಇಂಥ ಪ್ರಪಂಚ ಬೇಕು ನಮಗೆ. ಎಷ್ಟು ನಮ್ಮನ್ನು ನೋವಿನಿಂದ ಅವರೆಲ್ಲ ಸಾಕಿ ಸಲಹೆ. ನನ್ನ ತಾಯಿಯನ್ನು ನಿಜವಾಗ್ಲೂ ಹೇಳ್ತೀನಿ, ಹಂಗೆ ಯಾಕೆ ಸಾಕಿದೆ? ಹಂಪ ಬಣ್ಣದಲ್ಲಿ ನನ್ನ ಮನೆತನದ ಬಗ್ಗೆ ಯಾರು ಕೇಳಿದ್ರೆ ಹೇಳ್ತಾರೆ, ಇದು ನನ್ನ ಪ್ರೇರಣೆ ಅಲ್ಲ, ನನ್ನ ಉತ್ಪ್ರೇಕ್ಷಣೆ ಏನಿಲ್ಲ. ತಂದೆ ತಾಯಿ ನೋಡ್ಕೋಬೇಕಂದ್ರೆ ಶ್ರೀನಿವಾಸನ ಮಗನಂತ ಹುಟ್ಟಬೇಕಂತ ಸಾಕಷ್ಟು ಜನ ನೀವು ಮಹಿಳೆಯರು ಹೇಳ್ತಾ ಅಂತಂದ್ರೆ ಹೌದಂತ ಹೇಳ್ರಿ. ಹೌದಮ್ಮ? ಇದೆಲ್ಲ ಗೊತ್ತಾದ ತಂದೆ ತಾಯಿನ ಸಾಕಿರೋದು ನಾನು. ನಮ್ಮಂತ ಮಕ್ಕಳು ಪ್ರಪಂಚಕ್ಕೆ ಬೆಳಗ್ಲಿ. ಯಾರು ಇದ್ರಲ್ಲಿ ಸುಮಾರಿಲ್ಲ, ಯಾವ ಮಕ್ಕಳು ಸುಮಾರಿಲ್ಲ, ಪರಿಸ್ಥಿತಿಯ ಸಂದರ್ಭ ಮಾಡ್ತದೆ.
ಮಾತಾ ಸೇವಾ ಟ್ರಸ್ಟಿನ ಉತ್ತಮ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ.
ಈ ಜನ್ಮದಲ್ಲಿ ಈ ಭೂಮಿಯ ಮೇಲೆ ನಾವು ಬಹಳಷ್ಟು ಕಾರ್ಯಕ್ರಮಗಳು ಸಮಾಜದಲ್ಲಿ ನೋಡಿರ್ತೀವಿ. ಆದರೆ ತಾಯಿಯ ಸ್ಮರಣೆಯನ್ನು ಮಾಡಿಕೊಂಡು ಅತ್ಯುತ್ತಮ ಕಾರ್ಯಕ್ರಮ ಮಾಡೋದ್ರಲ್ಲಿ ಇದು ನಿಜವಾದ ಸೇವಾ ಕಾರ್ಯ. ನಮ್ಮ ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ ಮತ್ತು ಸನ್ಮಾನಿತರಿಗೂ ಸ್ವಾಗತವನ್ನು ಕೋರುತ್ತಾ, ಕಾರ್ಯಕ್ರಮಕ್ಕೆ ಹಾಜರಿರ್ತಕ್ಕಂಥ ಎಲ್ಲ ಸಾರ್ವಜನಿಕರೇ ಮತ್ತು ಬಂಧುಗಳೇ, ನಮ್ಮ ಜಾನಪದ ಹಾಡಿದೆ, ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತೆ ಈ ಜಗದಾಗೆ ಕಣೋ, ಹೆತ್ತ ತಾಯಿಯ ಕಳಕೊಂಡ ಮೇಲೆ ಮತ್ತೆ ಸಿಗುವಳೇನು, ಮರಳಿ ಬರುವಳೇನು. ಹೌದು, ಇದು 100ಕ್ಕೆ 100ರಷ್ಟು ಸತ್ಯ. ನಮ್ಮನ್ನು ಈ ಭೂಮಿಗೆ ಜನ್ಮ ಕೊಟ್ಟು ಜೋಪಾನ ಮಾಡಿ ದೊಡ್ಡವರನ್ನಾಗಿ ಮಾಡಿ ಈ ಭೂಮಿಯ ಮೇಲೆ ನಮಗೊಂದು ಹೆಸರನ್ನು ಇಟ್ಟು ನಮ್ಮ ಅಸ್ತಿತ್ವವನ್ನು ಉಳಿಸಿ ಇಷ್ಟೆಲ್ಲ ಮಾಡುವ ತಾಯಿ ಕಾರ್ಯ ಏನಿದೆಯಲ್ಲ, ಅದು ಅಪರಿಮಿತವಾಗಿರ್ತಕ್ಕಂಥ ಕಾರ್ಯ. ಅಂತ ಒಂದು ಪುಣ್ಯ ಕಾರ್ಯದಲ್ಲಿ ತಾಯಿಯ ಪಾತ್ರ ಎಷ್ಟು ಪ್ರಮುಖ ಅನ್ನೋದು ನಮ್ಮ ನಿಮ್ಮಲ್ಲಿ ತಿಳಿದಿದೆ. ಇದನ್ನು ಮತ್ತೆ ಸಮಾಜಕ್ಕೆ ನೆನಪು ಮಾಡಿಕೊಡುವಂತಹ ಒಂದು ಅವಕಾಶ ಬಂದಿದೆ. ಯಾಕಂದ್ರೆ ಈ ಸಮಾಜ ಬೆಳೆದಂತೆಲ್ಲ ಉತ್ತಮ ಗುಣಗಳು ಮತ್ತು ಉತ್ತಮ ಜ್ಞಾನ ಹಿಂದಾಗ್ತಾ ಹೋಗಿ ದುಶ್ಚಟಗಳು ಮತ್ತು ದುಷ್ಟ ಜ್ಞಾನ ಮುಂದೆ ಬಂದು ತಂದೆ ತಾಯಿಯ ತ್ಯಾಗ ಮತ್ತು ಪ್ರೀತಿ ಮತ್ತು ಬಲಿದಾನವನ್ನೇ ಜನ ಮರೆತು ಬಿಡ್ತಕ್ಕಂತಾರೆ. ಎಷ್ಟೋ ಜನ ನಾವು ಸಮಾಜದಲ್ಲಿ ನೈಜವಾಗಿ ಪ್ರಾಕ್ಟಿಕಲ್ ಆಗಿ ಸಮಸ್ಯೆ ಅಟೆಂಡ್ ಮಾಡ್ತೀವಲ್ಲ, ಏ ನಿಮ್ ತಂದೆ ತಾಯಿ ನೀನ್ ಯಾಕೆ ಬೈತಪ್ಪ ಅಂದ್ರೆ, ಏ ಅವ್ರೇನ್ ಮಾಡ್ಯಾರ ಜೀವನದಾಗ ಅಂತ ಕೇಳ್ತಾರೆ. ಅಲ್ವಾ, ನಿನ್ನ ನೀ ಭೂಮಿ ಮೇಲೆ ಜನ್ಮ ಕೊಟ್ಟು ಜೋಪಾನ ಮಾಡಿ ದೊಡ್ಡದನ್ನಾಗಿ ಮಾಡಿ ನಿನ್ನ ಬಾಯಿನ ಶಬ್ದ ಹೊರ ಬರಕ್ಕ ಅವಕಾಶ ಕಾರಣ ಆಗಿರ್ತಕ್ಕಂಥ ಅವ್ರದ್ದೇ ಏನಂತ ಕೇಳ್ತಾರೆ ಅಂತ ಕೇಳಿದ್ವಿ ನಾವು. ಇದು ಜೀವಾಗಿ ನಮ್ಮ ಪೊಲೀಸ್ ಠಾಣೆಗೆ ನಿತ್ಯ ಬರ್ತಕ್ಕಂಥ ಕೇಸುಗಳಲ್ಲಿ ಇಂಥ ಕೇಸು ಕೂಡ ಇರ್ತವೆ. ಅದಕ್ಕೋಸ್ಕರ ಈ ಸಮಾಜದಲ್ಲಿ ಸಚ್ಚಾರಿತ್ರ್ಯಗಳು ಸದ್ಗುಣಗಳು ಬೆಳೆಯುವಂತ ಅವಕಾಶ ತುಂಬಾ ಇದೆ. ಅಂತ ಬೆಳೆಸಬೇಕಾಗಿರ್ತಕ್ಕಂಥ ಜರೂರತ್ ಕೂಡ ತುಂಬಾ ಇದೆ. ಯಾಕಂದ್ರೆ ಸಮಾಜ ತುಂಬಾ ಕೆಡ್ತಾ ಇದೆ. ಅದ್ರ ಒಳ್ಳೆದಾರಿ ತರಲಿಕ್ಕೆ ಇಂಥ ವಿಚಾರಗೋಷ್ಠಿಗಳು, ಚಿಂತನಾ ಗೋಷ್ಠಿಗಳು ಮತ್ತು ಆ ಸೇವಾ ಕಾರ್ಯವನ್ನು ಮುಟ್ತಕ್ಕಂಥ ಕಾರ್ಯ ಆಗಲೇಬೇಕು. ಹಿಂದೆ ಬುದ್ಧ, ಬಸವ, ಅಂಬೇಡ್ಕರ್ ಮತ್ತು ಹಿರಿಯ ಸಾಮಾಜಿಕ ಚಿಂತಕ
ಪುಸ್ತಕವಾಗಿ ಪಾಠದಲ್ಲಿ ಬಂದಿದ್ದಾರೆ. ನಾವು ಅಂತವರನ್ನ ಗೌರವಿಸಬೇಕು. ಅಂತವರ ಸಾಲಿನಲ್ಲಿ ನಡೀತಕ್ಕಂಥ ಇವತ್ತೇನು 9 ಜನ ಸನ್ಮಾನಿತರಿದಾರಲ್ಲ, ಅವರನ್ನ ಗೌರವಿಸಿದಾಗ ಮಾತ್ರ ನಮ್ಮ ಕಾರ್ಯಕ್ರಮಕ್ಕೆ ಗೌರವ ಬರ್ತದೆ. ಇವತ್ತು ನಾವೆಲ್ಲರೂ ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೇನೆ ಅಂತಂದ್ರೆ, ಇವರೇನು 9 ಜನ ತಮ್ಮದೇ ಆದಂತಹ ಇತಿಮಿತಿಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇವತ್ತು ಬುದ್ಧ, ಬಸವ, ಅಂಬೇಡ್ಕರ್ ಎಷ್ಟು 12ನೇ ಶತಮಾನದಲ್ಲಿ ಇದ್ರು ಕೂಡ ಈ ಶತಮಾನದಲ್ಲಿ ನಾವು ಇವತ್ತು ಅವರನ್ನ ನೆನೆಸ್ತಾ ಇದ್ದೀವಿ. ನಮಗೆಲ್ಲ ಬದುಕುವ ಸಂವಿಧಾನ ಕೊಟ್ಟಿರ್ತಕ್ಕಂಥ ಅಂಬೇಡ್ಕರನ್ನ ನೆನೆಸ್ತಾ ಇದ್ದೀವಿ. ನಮಗೆಲ್ಲ ಸಮಾನತೆ ಕೊಟ್ಟಿರ್ತಕ್ಕಂಥ ಬುದ್ಧನನ್ನ ನೆನೆಸ್ತಾ ಇದ್ದೀವಿ. ಅಂತವರನ್ನ ನಾವು ಮಾರ್ಗದರ್ಶನ ಮಾಡ್ಕೊಂಡಾಗ ಮಾತ್ರ ನಾವು ಈ ಸಮಾಜಕ್ಕೆ ಒಂದು ಕೊಡುಗೆಯನ್ನು ಕೊಟ್ಟಂಗೆ ಆಗ್ತದೆ. ಅದ್ರ ಜೊತೆಗೆ ಇವತ್ತೇನು ಶ್ರೀನಿವಾಸು ಮಾಡ್ತಕ್ಕಂಥ ಕಾರ್ಯ ನಾವೆಲ್ಲರೂ ಮೆಚ್ಚುವಂತ ಕಾರ್ಯ. ಆ ಹುಡುಗಂದ ಏನಂದ್ರೆ ನೇರವಾಗಿರ್ತಕ್ಕಂಥ ನುಡಿ, ಕೆಲವು ಸಲ ನೇರವಾಗಿರ್ತಕ್ಕಂಥ ನುಡಿಯಿಂದ ಕೆಟ್ಟವರಾಗಿ ಕಾಣಬಹುದು. ಸುಳ್ಳಿಗೆ ಬಹಳ ಗೌರವ, ಸತ್ಯಕ್ಕೆ ಗೌರವ ಇಲ್ಲ.
ಸುಳ್ಳು ಹೇಳೋದನ್ನ ಜನ ನಂಬ್ತಾರೆ, ಸತ್ಯ ಹೇಳೋದು ಯಾರು ನಂಬೋದಿಲ್ಲ. ಯಾವ್ದೋ ಒಂದು ದಿನ ಸತ್ಯಕ್ಕೆ ಗೌರವ, ಸತ್ಯಕ್ಕೆ ಯಾವತ್ತಿದ್ರು ಚಿನ್ನ ತಿಪ್ಪೆಲ್ ಬಿದ್ರು 24 ಕ್ಯಾರೆಟ್ ಚಿನ್ನ ತನ್ನ ಹೊಳಪನ್ನು ಬಿಡೋದಿಲ್ಲ. ಹಾಗೆ ಸತ್ಯ ಹೇಳುವ ವ್ಯಕ್ತಿ ಯಾವತ್ತಿದ್ರು ಕೂಡ ಜನಮಾನಸದಲ್ಲಿ ಉಳಿತಾನೆ. ಯಾಕಂದ್ರೆ ಶ್ರೀನಿವಾಸ್ ಬಗ್ಗೆ ನಮಗೆ ಬಹಳ ಗೌರವ. ಆ ಶ್ರೀನಿವಾಸನ ಎಲ್ಲಾ ಕಾರ್ಯಕ್ರಮಗಳಿಗೆ ಅವ್ರ ಶ್ರೀಮತಿ ಸವಿತಾ ಎಷ್ಟು ಸಪೋರ್ಟ್ ಮಾಡ್ತಾರಂದ್ರೆ, ಅವ್ರು ಏನೇ ಕಾರ್ಯಕ್ರಮ ಮಾಡಿದ್ರು ಕೂಡ ಆಯಮ್ಮ ತಾನು ಬಂದು ತನ್ನ ಗಂಡನ ಜೊತೆಗೆ ಕಾರ್ಯಕ್ರಮಗಳನ್ನು ನೆರವೇರಿಸುವಂತ ಕೆಲಸವನ್ನು ಮಾಡ್ತಾರಲ್ಲ, ನಿಜಕ್ಕೂ ಆಯಮ್ಮಂತ ಅರ್ಧ ಭಾಗ ಈ ಕಾರ್ಯಕ್ರಮದಲ್ಲಿ ಸವಿತಾ ನಮ್ಮ ಸಹೋದರಿ ಇದು. ಆಯಮ್ಮ ಕೂಡ ಅಭಿನಂದನೆಗಳು ಸಲ್ಲಿಸುತ್ತಾ, ಅದ್ರ ಜೊತೆಗೆ ಶ್ರೀನಿವಾಸ್ ಏನೇ ಕಾರ್ಯಕ್ರಮ ಮಾಡಿದ್ರು ನಮ್ಮ ಆರ್ಯವೈಶ್ಯ ಸಮಾಜದವರು ಎಷ್ಟು ಒಗ್ಗಟ್ಟಾಗಿ ಶ್ರೀನಿವಾಸನ ಕಾರ್ಯಕ್ರಮಕ್ಕೆ ಸಪೋರ್ಟ್ ಮಾಡ್ತಾರೆ ಅನ್ನೋದಕ್ಕೆ ಇಲ್ಲಿ ನಮ್ಮ ತಾಯಂದ್ರು ಏನ್ ಕುತ್ಕೊಂಡಿದ್ರಲ್ಲ, ಒಂದೇ ಡ್ರೆಸ್ ಹಾಕುವ ಭಜನೆ ಹಾಕಿದ್ರು ಅವರು ನಿಜವಾಗ್ಲೂ ಇದು ಖುಷಿ ಕೊಡ್ತಕ್ಕಂಥ ವಿಚಾರ. ಯಾವುದೇ ಒಬ್ಬ ಹುಡುಗ ಹಳ್ಳಿಯಲ್ಲಿ ಮಾಡ್ತಾರೆ ಕಾರ್ಯಕ್ರಮ ಅಂದ್ರೆ ಅದು ಅವರ ಸ್ವಾರ್ಥದ ಕಾರ್ಯಕ್ರಮ ಅಲ್ಲ. ಇವತ್ತು ನಿಸ್ವಾರ್ಥವಾಗಿ ಸಾಧಕರನ್ನ ಸನ್ಮಾನ ಮಾಡುವಂತ ಕಾರ್ಯಕ್ರಮದಲ್ಲಿ ನಿಮ್ಮದೂ ಪಾಲಿದೆ. ಇವತ್ತು ಅವರ ಅಣ್ಣಂದ್ರು ಬಂದಿದ್ದಾರೆ, ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ಅವರ ಸಮಾಜದವರು, ನಮ್ಮ ನಿವೃತ್ತ ಯೋಧರು, ಮಾಧ್ಯಮದ ಸ್ನೇಹಿತರು ಎಲ್ಲರೂ ಬಂದು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದ್ರೆ ನಮ್ಮ ಶ್ರೀನಿವಾಸ ಅವರ ಕಾರ್ಯ ಇನ್ನು ಹೆಚ್ಚಿನ ಮಟ್ಟಕ್ಕೆ ಬೆಳೀಲಿ. ಯಾಕಂದ್ರೆ ಇವತ್ತು ನಮ್ಮ ಸುಭಾಷ್ ಅವರಿದ್ದಾರೆ ವೇದಿಕೆ ಮೇಲೆ, ಕೊಳಲವರು, ಅವರು ಎಷ್ಟು ಅದ್ಭುತವಾಗಿ ಸಾಹಿತ್ಯ ಬರೀತಾರೆ ಅಷ್ಟು ಅದ್ಭುತವಾಗಿ ಸಾಹಿತ್ಯ ಬರೀತಾರೆ. ಅಂತವ್ರ ಸನ್ಮಾನ ಸಹ ಮಾಡ್ತಾ ಇದ್ದಾನೆ. ಇನ್ನು ನಮ್ಮ ಶಾರದಮ್ಮ
ಹೋಗೋ ಪ್ರಯತ್ನ ನಾವ್ ಯಾರು ಕೂಡ ಮಾಡ್ತಿಲ್ಲ. ಹೆಣ್ಣಾಗಿರ್ಲಿ ಗಂಡಾಗಿರ್ಲಿ, ಹೆಣ್ಣು ತಂದೆ ತಾಯಿನ ನೋಡ್ಕೋಬೇಕು ನಿಜಾನೇ. ಆದ್ರೆ ಹೆಣ್ಣು ಕೊಟ್ಟು ಮನೆಗೆ ಹೋಗೋಳು, ಅಲ್ಲಿ ಆ ಅವಕಾಶ ಸಿಗಲ್ಲ. ಹಾಗಾಗಿ ದಯವಿಟ್ಟು ಗಂಡು ಮಕ್ಕಳೇ ತಂದೆ ತಾಯಿನ ನೋಡ್ಕೋಬೇಕು, ಅದು ಜವಾಬ್ದಾರಿ ಅಂತ ನಾನು ಹೇಳಕ್ಕೆ ಈ ಒಂದು ಕ್ಷಣದಲ್ಲಿ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಚಿಕ್ಕ ಮಕ್ಳಿದ್ದಾಗ ಮಕ್ಕಳನ್ನ ನಾವು ಹಾಸ್ಟೆಲ್ಗೆ ಹಾಕ್ತೀವಿ. ಯಾವ ಕಾರಣಕ್ಕೆ? ಮಕ್ಕಳು ತುಂಬಾ ಹಠ ಮಾಡ್ತಾರೆ, ಕ್ಲೀನ್ ಆಗಿಲ್ಲ, ಒಂದು ಪ್ರಾಪರ್ ಏನದು ಒಂದು ಅಭ್ಯಾಸ ಮಾಡ್ತಿಲ್ಲ, ಚೆನ್ನಾಗಿ ಓದ್ತಿಲ್ಲ, ಹಠ ಮಾಡ್ತಿದ್ದಾರೆ ಅಂತ ಹೇಳಿ ಅವರನ್ನ ಹಾಸ್ಟೆಲ್ಗೆ ಹಾಕ್ತೀವಿ. ಮತ್ ವಾಪಸ್ ಕರ್ಕೊಂಡು ಕೂಡ ಬರ್ತೀವಿ. ಯಾವ ಕಾರಣಕ್ಕೆ? ಅವ್ರು ಬದಲಾಗಿದ್ದಾರೆ, ಚೆನ್ನಾಗಿದ್ದಾರೆ, ನಮ್ಮೊಟ್ಟಿಗಿರ್ಲಿ ನಮ್ಮ ಮಕ್ಕಳು ಅಂತ ನಾವು ಕರ್ಕೊಂಡು ಬರ್ತೀವಿ. ಅದೇ ರೀತಿ ತಂದೆ ತಾಯಿನ ಅವರು ನಮ್ಗೆ ಅರ್ಥ ಆಗ್ತಿಲ್ಲ, ಅವ್ರು ಚಿಕ್ಕ ಮಕ್ಳ ತರ ಮಾಡ್ತಿದ್ದಾರೆ ಅಂತ ವೃದ್ಧಾಶ್ರಮಕ್ಕೆ ಬಿಟ್ಬಿಡ್ತೀವಿ. ಮತ್ತೆ ಅವ್ರನ್ನ ಯಾವಾಗ ಕರ್ಕೊಂಡ್ ಬರೋದು? ಹಾಗಿದ್ರೆ ಅವರು ಸತ್ತು ಶವಗಳಾದ ನಂತರ ಇದೆಲ್ಲ
ಆಗಿ ಬಂದರೆ ಬಿಡಬೇಡ, ಭಗವಂತ ಏನನ್ನು ಕಳಿಸಿಕೊಡುತ್ತಾನೋ ಅದಕ್ಕಾಗಿ ಕಾಯುತ್ತಿರು ಎಂಬಂತೆ ಈ ಪ್ರಶಸ್ತಿ ನನಗೆ ತಾನಾಗಿ ಹುಡುಕಿಕೊಂಡು ಬಂದಿದೆ. ಒಂದು ನಿಮಿಷ ನಾನು ಕೂಡ ಭಾವುಕನಾದೆ. ಯಾಕಂದ್ರೆ ನಾನು ಕೂಡ ಒಳ್ಳೆ ಬದುಕನ್ನು ಕಟ್ಟಿಕೊಳ್ಳುವ ಮೊದಲು ನಮ್ಮ ತಾಯಿಯನ್ನು ನಾನು ಕಳೆದುಕೊಂಡಿದ್ದೇನೆ. ಶ್ರೀನಿವಾಸ್ ಅವರು ಮಾಡ್ತಕ್ಕಂಥ ಕೆಲಸ ನಿಜವಾಗ್ಲೂ ಅವಿಸ್ಮರಣೀಯ. ಸಮಾಜದಲ್ಲಿ ಎಷ್ಟೋ ಟ್ರಸ್ಟ್ಗಳನ್ನ ನೋಡ್ತೀವಿ ನಾವು, ಆದ್ರೆ ಸಮಾಜಮುಖಿಯಾಗಿ ಸಾಧಕರನ್ನ ಗುರುತಿಸಿ ಅವರ ಬೆನ್ತಟ್ಟಿ ಮುನ್ನಡೆಸುವಂತಹ ಕಾರ್ಯ ನಿಜವಾಗ್ಲೂ ಶ್ರೀನಿವಾಸ್ ಅವರು ಮಾಡ್ತಾ ಇದ್ದಾರೆ. ನನಗೆ ಆ ಬಗ್ಗೆ ಹೆಮ್ಮೆ ಇದೆ. ಈ ಗ್ರಾಮಕ್ಕೆ ನಾನು ಎರಡನೇ ಬಾರಿ ಬರ್ತಾ ಇದ್ದೇನೆ. ಇಲ್ಲಿ ನಿಜವಾಗ್ಲೂ ಈ ಗ್ರಾಮದ ಒಂದು ಸಂಸ್ಕೃತಿ ಮತ್ತೆ ಒಂದು ಇದನ್ನು ಕೇಳಿದೆ ನಾನು. ಕಳೆದ 3-4 ವರ್ಷಗಳ ಹಿಂದೆ ಇಲ್ಲಿ ಬಸವ ಪುರಾಣಕ್ಕೆ ನಾನು ಬಂದಿದ್ದೆ. ಈ ಗ್ರಾಮದ ಒಬ್ಬ ಮುಖ್ಯಸ್ಥರು ನನಗೆ ಕರೆ ಮಾಡಿದ್ರು, ಸುಭಾಷ್ ಅವರೇ ಕಾರ್ಯಕ್ರಮಕ್ಕೆ, ಪುರಾಣ ಕಾರ್ಯಕ್ರಮಕ್ಕೆ ನೀವು ಬರಬೇಕು ಅಂತ ಹೇಳಿ. ಆ ಕಾರ್ಯಕ್ರಮಕ್ಕೆ ನಾನು ಬಂದು ಭಾಗಿಯಾದಾಗ ನಿಜವಾಗ್ಲೂ ನಾನು ಒಂದು ನಿಮಿಷ ದಿಗ್ಭ್ರಮನಾದೆ. ಯಾಕಂದ್ರೆ ಪುರಾಣ ಪುಣ್ಯಕಥೆಗಳಂದ್ರೆ ಇವತ್ತಿನ ಕಾಲದಲ್ಲಿ
ನಾನು ನಮ್ಮ ತಾಯಿನ ಹೋದ ಡಿಸೆಂಬರ್ ಅಲ್ಲಿ ನಾವು ಕಳ್ಕೊಂಡ್ವಿ. ತಂದೆನ ನಾನು 2008ರಲ್ಲಿ ಕಳ್ಕೊಂಡೆ. ಸದ್ಯ ನಾನು ಅನಾಥನಂತ ಹೇಳ್ಕೊಳ್ಳಲ್ಲ, ಯಾಕಂದ್ರೆ ನನಗೆ ತಂದೆ ತಾಯಿ ಇದ್ರು, ಇದ್ದಾರೆ, ಇರ್ತಾರೆ ಕೂಡ. ಸೊ ನಾವು ಸಾಕಿದ್ದೀವಿ. ಹಂಗಾಗಿ ನಾನು ಅನಾಥನಂತ ನಾನು ಎಲ್ಲಿ ಹೇಳ್ಕೊಳಕ್ ಇಷ್ಟಪಡಲ್ಲ. ಬಟ್ ದುಃಖದಲ್ಲಿ ನನಗೇನೋ ಒಂದು ಅನಾಥನ ಅನ್ಸುತ್ತೆ. ಯಾಕಂದ್ರೆ ನಮ್ಮ ಫ್ರೆಂಡ್ಸ್ ಎಲ್ಲ ಅವ್ರ ತಂದೆ ತಾಯಿ ಜೊತೆಗಿದ್ದಾಗೆ ನಮಗೆ ನಮ್ಮ ತಂದೆ ತಾಯಿ ನೆನಪಾದಾಗ ನನಗೆ ಅನಾಥ ಅಂತ ಕಾಡಬಾರ್ದು ಅಂತೇಳಿ ಅವತ್ತೇ ಆ ದುಃಖವನ್ನು ನಾನು ತೋಡ್ಕೊಂಡ್ಬಿಟ್ಟೆ. ಅದೊಂದು ಕವಿತೆ ರೂಪದಲ್ಲಿ ಬರೆದಿದ್ದೆ. ದೂರವಾದ ತಂದೆಯ ಒಡಲು, ದೂರವಾದ ತಂದೆಯ ಒಡಲು, ಕಳೆದು ಹೋದ ತಾಯಿಯ ಮಡಿಲು, ಹೋರಲು ಏಕೋ ದಿಗಿಲಾದ ಹೆಗಲು, ಬತ್ತಿ ಹೋದಂತೆ ಸುರಿದ ಕಣ್ಣೀರ ಕಡಲು, ಕಾಡತೊಡಗಿದ ಏಕೋ ಅನಾಥವಾದಂತ ದಿಗಿಲು. ಇದು ನನ್ನ ತಾಯಿ ತೀರ್ಕೊಂಡ ದಿನದಂದು ನಾನು ನನ್ನ ದುಃಖನ ಹಿಂಗೆ ಹೇಳ್ಕೋಬೇಕು ಅರ್ಥ ಆಗದೆ. ಈಗ ನಾವು ಪೊಲೀಸರು ನನಗೆ ಬಹಳಷ್ಟು ಜನ ಅಂದ್ರೆ ನಿಮ್ ತಾಯಿ ತೀರ್ಕೊಂಡಿರೋದ್ ಕಣೆ, ನೀನು ಅಳ್ತಾನೆ ಇಲ್ಲಲ್ಲ ಅಂತೇಳಿ. ನನಗೆ ಕಣ್ಣೀರು ಬರ್ತಾ ಇಲ್ಲ. ಯಾಕಂದ್ರೆ ನನ್ನ ತಾಯಿ ನನ್ನನ್ನು ಬಿಟ್ಟು ಹೋಗಿಲ್ಲ. ದೇಹದಿಂದ ಮಾತ್ರ ದೂರ ಆಗಿದ್ರು ಅಷ್ಟೇ ಬಿಟ್ರೆ ಮನಸ್ಸಿಂದ, ಪ್ರೀತಿಯಿಂದ, ಎಲ್ಲ ಮಮಕಾರದಿಂದ ನನ್ನ ಹತ್ರನೇ ಇದ್ದಾಳೆ. ನನ್ನ ಸುತ್ತಲೂ ಪ್ರತಿ ಕ್ಷಣ ಆದ್ರೂ ನನ್ನ ಜೊತೆಗೆ ಇರ್ತಾಳೆ ನಮ್ಮ ತಂದೆ ತಾಯಿ. ಸೊ ಹಂಗಾಗಿ ನಾನು ಆ ಒಂದು ತಾಯಿಯ ಬೀಳ್ಕೊಡುಗೆನ ನಾನು ಅಳೋದ್ರ ಮೂಲಕ, ದುಃಖದ ಮೂಲಕ ಕೊಡಬಾರ್ದು ಅಂತೇಳಿ. ಅದ್ರಾಗ ನಾವು ಹೆಚ್ಚಾಗಿ ಪೊಲೀಸರು, ನಾನು ಹೆಚ್ಚಾಗಿ ತನಿಖೆ ಸಹಾಯಕನಾಗಿ ಕೆಲಸ ಮಾಡೋದು. ಅಂದ್ರೆ ಈ ಏನು ಕೇಸಸ್ ಆಗ್ತಾವಲ್ಲ, ಆ ವಿಚಾರದಲ್ಲಿ ಕೆಲಸ ಮಾಡ್ತಕ್ಕಂಥವನು. ನಾನು ನನ್ನ ಸರ್ವಿಸ್ ಅಲ್ಲಿ ಒಂದು 380ರಿಂದ 400 ಹೆಣಗಳನ್ನ ಕೊಯ್ಸಿದ್ದೀನಿ. ಆ ವಿಚಾರವಾಗಿ ನಾನು ಕೇಸನ್ನು ಮಾಡಿದ್ದೀನಿ. ಸೊ ಅಲ್ಲಿ ಅಳ್ತಕ್ಕಂಥ ಜನ, ಆ ಪರಿಸ್ಥಿತಿ ನೋಡಿ ನೋಡಿ ನಮ್ಗೆ ಏನಾಗಿದೆ ಅಂದ್ರೆ ಹೃದಯ ಅನ್ನೋದು ಕಲ್ಲಾಗಿ ಹೋಗ್ಬಿಟ್ಟಿದೆ. ಆ ದುಃಖ ನನ್ನಲ್ಲಿ ನಾನು ವ್ಯಕ್ತಪಡಿಸಬೇಕು ಹೊರತು ಅದು ಕಣ್ಣೀರು ಹಾಕೋದ್ರಲ್ಲಿ ಏನ್ ಅರ್ಥ ಇದೆ? ನಮ್ಮ ತಾಯಿ ವಯಸ್ಸಾಗಿತ್ತು ಪಾಪ, 2 ವರ್ಷ ಆಗಿತ್ತು ಪಾರ್ಕೊಡ್ದು. ಬಟ್ ನಾನು ದೇವರಿಗೆ ಬೇಡ್ಕೊಂಡೆ, ನಮ್ಮ ತಾಯಿ ಪರಿಸ್ಥಿತಿ ನೋಡಿನಪ್ಪ ಅಂದ್ರೆ.
ಬೆಂಗಳೂರಿನಲ್ಲಿ ಅಡ್ಮಿಟ್ ಮಾಡಿದ್ದಾರೆ ಆರೋಗ್ಯ ಸರಿಯಿಲ್ಲದ ಕಾರಣ. ಹಾಗಾಗಿ ಅವರ ಅನುಪಸ್ಥಿತಿಯಲ್ಲಿ ಶ್ರೀಮತಿ ಆರ್ತಿ ಕೇಟಿ ಅವರನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಶ್ರೀ ಮಾತಾ ಮಾನವ ಬಂಧು ಸೇವಾ ರತ್ನ ಪ್ರಶಸ್ತಿಗೆ ಅವರು ಭಾಜನರಾಗಿದ್ದೀರ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಹಳ ಖುಷಿಯಾಗುತ್ತೆ. ಅದಾದ ನಂತರ ಈ ಕಾರ್ಯಕ್ರಮದ ಈ ಮತ್ತೋರ್ವ ವಿಶೇಷ ಅತಿಥಿಗಳು ಮತ್ತು ಸನ್ಮಾನಿತರಾದಂತಹ ಶ್ರೀಯುತ ಸಾಹಿತಿ, ಗಾಯಕ ಹಾಗೂ ಪತ್ರಕರ್ತರು, ಹೊಳಲು ಗ್ರಾಮದವರು, ಹೂವಿನಹಡಗಲಿಯಲ್ಲಿ ಇವರು ಸುಮಾರು 15,000ಕ್ಕೂ ಹೆಚ್ಚು ಏನದು ಪುಸ್ತಕಗಳನ್ನು ಉಚಿತವಾಗಿ ದಾನ ಮಾಡಿದ್ದಾರೆ. ಜೊತೆಗೆ ಸ್ವತಃ ಕವನವನ್ನು ಕೂಡ ಬರೀತಾರೆ ಶ್ರೀ ಸುಭಾಷ್ ಚಂದ್ರ ಅವರು. ದಯಮಾಡಿ ಈ ಕಾರ್ಯಕ್ರಮದ ಇಂದಿನ ಈ ವರ್ಷದ ವಿಶೇಷ ಸಾಧಕ ಪ್ರಶಸ್ತಿಯನ್ನ ಅವರಿಗೆ ಶ್ರೀ ಮಾತಾ ಸಾಹಿತ್ಯ ರತ್ನ ಪ್ರಶಸ್ತಿಯನ್ನ ನೀಡಿ ಶ್ರೀ ಮಾತಾ ಸೇವಾ ಟ್ರಸ್ಟ್ನ ಅಧ್ಯಕ್ಷರು ಗೌರವಿಸಬೇಕು.
ತವರು ಮನೆ ಉಡುಗೊರೆಯಾಗಿ ಈ ದಿನ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲಾ ಮಹಿಳೆಯರಿಗೆ ನಾವು ತವರು ಮನೆ ಉಡುಗೊರೆ ಸೀರೆಯನ್ನು ಕೊಡುವುದರ ಮುಖಾಂತರ ಅವರಿಗೆ ಗೌರವ ಸಮರ್ಪಣೆ ಮಾಡೋಣ ಅಂತ ಅನ್ಕೊಂಡ್ವಿ. ಈ ಒಂದು
ಮೇಡಮ್, ಸ್ವಲ್ಪ ಮುಂದೆ ಬನ್ನಿ. ಅಣ್ಣ, ಮುಂದೆ ಬನ್ನಿ. ಓಕೆ ಸರ್, ಮುಂದೆ ಬನ್ನಿ. ಓಕೆ ಮೇಡಮ್, ಸ್ವಲ್ಪ ಹಿಂದೆ ಬನ್ನಿ. ಅಮ್ಮ, ಸ್ವಲ್ಪ ಈ ಕಡೆ ಸರ್. ಸರ್, ಹಾಗೆ ರೀ. Madam, once more.
Thank you.
ಎನ್ನುವಂತ ಮಾತನ್ನು ಹೇಳ್ತಾ ನಮ್ಮ ಅಧ್ಯಕ್ಷರು ಕೂಡ ಮೇಲೆ ಸಾಕ್ಷಿಯಾಗಬೇಕು.
ಅಮ್ಮ, ನೀವು ಹಿಂದೆ ಬನ್ನಿ ಮೇಡಮ್, ಸ್ವಲ್ಪ ಹಿಂದೆ ಬನ್ನಿ. ಹಿಂದೆ ಬನ್ನಿ. ಓಕೆ, ಬನ್ನಿ, ಹಿಂದೆ ಬನ್ನಿ, ಇನ್ನೂ ಸ್ವಲ್ಪ ಹಿಂದೆ ಬನ್ನಿ.
ಸಮಾಜವನ್ನ ಈ ನಿಟ್ಟಿನಲ್ಲಿ ಒಂದು ತಿದ್ದುವಂತ, ಸಮಾಜವನ್ನ ಸರಿಯಾಗಿ ನೋಡುವಂತ ಪ್ರಯತ್ನವನ್ನ ರವಿ ಸರ್ ಅವರು, ಹೆಡ್ ಕಾನ್ಸ್ಟೇಬಲ್ ಅವರು ಮಾಡ್ತಾ ಇದ್ದಾರೆ.
ಸರ್, ರೆಡಿ, ಇರ್ಲಿ.
ಅವರಿಗೆ ಮಾತಾ ಟ್ರಸ್ಟ್ನವರು ಮಾತಾ ಕವಿ ಕವನ ಆಶ್ರಯ ಸೇವರತ್ನ ಪ್ರಶಸ್ತಿ ನೀಡಿ ಗೌರವಿಸ್ತಾ ಇದ್ದಾರೆ. ಹಾಗೆಯೇ ಶ್ರೀಮತಿ ಎನ್ ಹುಲಿಗೆಮ್ಮ
ಸರ್, ಎಲ್ಲ ಇಲ್ಲೋಡಿ ಮೇಡಮ್. ಸರ್, ಅಣ್ಣ ಇಲ್ಲೋಡಿ ಸರ್, ಇಲ್ಲೋಡಿ, ಇಲ್ಲೋಡಿ ಸರ್, ಇಲ್ಲೋಡಿ, ಒಂದ್ ಸೆಕೆಂಡ್ ಇಲ್ಲೋಡಿ sir. Ready, everyone smile sir. ಯಾರು ಕಣ್ಣು ಮುಚ್ಚಬೇಡಿ ಸರ್.
ಇದು ಹಳ್ಳಿಗೆ ಹಳ್ಳಿ ಅಲ್ಲ, ಸಿಟಿಗೆ ಸಿಟಿನೂ ಅಲ್ಲ ಅಂತ ಒಂದು ಮಧ್ಯಮ ವರ್ಗದ ಊರಲ್ಲಿ ಅವ್ರ ತಾಯಿ ಆಶಯದಂತೆ ಅವ್ರ ತಾಯಿ ಹೆಸರನ್ನು ಉಳಿಸ್ಲಿಕ್ಕೆ ಇಂಥ ಒಂದು ವಿದ್ವತ್ಪೂರ್ಣವಾದಂತಹ ವೇದಿಕೆ ಮತ್ತೆ ಸಂಸ್ಥೆಯನ್ನು ಹುಟ್ಟಾಕಿ ಇವನ್ ಕೆಲಸ ಮಾಡ್ತಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಎಲ್ಲರೂ ಅವರಿಗೆ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸಿ ಚಪ್ಪಾಳೆಯನ್ನ ಕೊಡ್ಬೇಕಂತ ಎಲ್ಲರಲ್ಲಿ ಕೇಳ್ಕೊಳ್ತೀನಿ.
Sir, okay sir, ready madam, once more everyone.
ವಾಸವಾರ್ಚಿತ ವಿಜಯ ವಿಠಲನ ದಾಸ ಭೂಗಣನಾಯಕ ಶರಣು ಗಜಮುಖ ಆಪುವಾಹನ ಶರಣು ಸುರಗಣ ಸೇವಿತ ಶರಣು ಗಜಮುಖ ಆಪುವಾಹನ ಶರಣು ಸುರಗಣ ಸೇವಿತ ಶರಣು ಸಕಲಾಭೀಷ್ಟದಾಯಕ.